3. ದೇವರು. ದೇವರು ಮಾನವನ ಅತ್ಯದ್ಭುತ ಕಲ್ಪನೆ ಹಾಗೂ ಸೃಷ್ಟಿಯಾಗಿದೆ. ಪ್ರಾಚೀನ ನಾಗರೀಕತೆಯ ಉದಯದೊಂದಿಗೆ ದೇವರ ಪರಿಕಲ್ಪನೆಯು ಬೇರೆ ಬೇರೆ ಆಕಾರಗಳನ್ನು ಪಡೆದುಕೊಂಡಿದೆ. ವೈದಿಕ ಕಾಲದಿಂದಲೇ ದೇವರುಗಳ ನಡುವೆ ಪರಮಾಧಿಕಾರಕ್ಕಾಗಿ ಪೈಪೋಟಿ ನಡೆಯುತ್ತಲೇ ಬಂದಿದೆ. ಹಿಂದೂ, ಬೌದ್ಧ, ಜೈನ, ಕ್ರೈಸ್ತ, ಇಸ್ಲಾಂ, ಜುಡಾಯಿಸಂ ಮೊದಲಾದ ಜಗತ್ತಿನ ಬೇರೆ ಬೇರೆ ಮತ ಧರ್ಮಗಳು ತಮ್ಮದೇ ರೀತಿಯಲ್ಲಿ ದೇವರ ಪರಿಕಲ್ಪನೆಯನ್ನು ರೂಢಿಸಿಕೊಂಡಿವೆ. ಹೀಗಾಗಿ ಧರ್ಮ ಮತ್ತು ದೇವರ ನಡುವೆ ಬಿಡಿಸಲಾಗದ ನಂಟು ಬೆಳೆದುಕೊಂಡು ಬಂದಿದೆ. ಆಯಾ ಕಾಲಘಟ್ಟದ ಧರ್ಮಗಳು ದೇವರನ್ನು ಕುರಿತು ಏಕದೇವೋಪಾಸನೆ, ಬಹುದೇವೋಪಾಸನೆ, ಸಗುಣ, ನಿರ್ಗುಣ ಹೀಗೆ ಬೇರೆ ಬೇರೆ ತತ್ವಗಳಿಂದ ಪರಿಭಾವಿಸಿಕೊಂಡಿರುತ್ತವೆ. ಇದರ ಜೊತೆಯಲ್ಲಿ ದೈತ, ಆದೈತ, ವಿಶಿಷ್ಟಾದ್ವೈತ ತತ್ವಗಳಿವೆ. ಜನಪದರು ಪರಂಪರಾಗತವಾಗಿ ಬೆಳೆದು ಬಂದಿರುವ ಸಂಪ್ರದಾಯ, ಆಚರಣೆ, ವಿಧಿ ವಿಧಾನ, ಧಾರ್ಮಿಕ ನಂಬಿಕೆ, ದೈವತ್ವದ ಆರಾಧನೆಗಳನ್ನು ರೂಢಿಸಿಕೊಂಡು ಬಂದಿರುತ್ತಾರೆ. ದೈವದ ಆರಾಧನೆಯು ಜನಪದರ ಬಹು ಮುಖ್ಯ ಆಚರಣೆಯಾಗಿರುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ತ್ರಿಪದಿಗಳು, ಹಾಡುಗಳು, ಲಾವಣಿಗಳು, ಗೀಗೀ ಪದಗಳು, ಕತೆಗಳು, ಕಾವ್ಯಗಳು, ಮಹಾಕಾವ್ಯಗಳು ಹುಟ್ಟಿಕೊಂಡಿವೆ. ಈ ಹಿನ್ನೆಲೆಯಲ್ಲಿ ಮಂಟೇಸ್ವಾಮಿ ಕಾವ್ಯ, ಮಲೆ ಮಾದೇಶ್ವರ ಕಾವ್ಯ, ಜುಂಜಪ್ಪನ ಕಾವ್ಯ, ಮೈಲಾರಲಿಂಗನ ಕಾವ್ಯಗಳು ದೈವದ ಆರಾಧನೆಯಿಂದಲೇ ಹುಟ್ಟಿಕೊಂಡಿವೆ. ಇವುಗಳ ಜೊತೆಯಲ್ಲಿ ಜನಪದ ರಾಮಾಯಣ ಹಾಗೂ ಜನಪದ ಮಹಾಭಾರತದಂತಹ ಆದಿಮ ಕಾವ್ಯಗಳಿವೆ. ಎಲ್ಲ ಸಾಹಿತ್ಯಕ್ಕೂ ಮೂಲವಾಗಿರುವ ಜಾನಪದವು ದೇವರನ್ನು ಬಹಳ ವಿಸ್ತಾರವಾದ ನೆಲೆಯಲ್ಲಿ ನೋಡಿದೆ. ಹಾಗೆಯೇ ಶಿಷ್ಟ ಸಾಹಿತ್ಯದ ಪ್ರಕಾರಗಳು ದೇವರ ಪರಿಕಲ್ಪನೆಯನ್ನು ಭಿನ್ನವಾಗಿಯೇ ಬಳಸಿಕೊಂಡಿವೆ. ವೈಚಾರಿಕ ಚಿಂತಕರು ಇದರ ಬಗ್ಗೆ ಸಾಕಷ್ಟು ಜಿಜ್ಞಾಸೆಯನ್ನು ನಡೆಸಿದ್ದಾರೆ.